ಎಲ್ಲೋ ಹೋಗ್ತಿರ್ಬೇಕಾದ್ರೆ, ಗಾಡಿ ಬೈಕ್ನಲ್ಲಿ ಹೋಗ್ತಿರ್ಬೇಕಾದ್ರೆ, ಅಥವಾ ಮನೆ ಮರಗಳಿದ್ದಾಗ ಮಕ್ಕಳು ಆಟ ಆಡಬೇಕಾದ್ರೆ ನಮಗೆ ಸಡನ್ನಾಗೆ ಒಂದು ಏನಾಗುತ್ತೆ, ಮೇಲಿಂದ ಬಿದ್ದು ಆಕ್ಸಿಡೆಂಟ್ ಆಗಿಯೋ ಒಂದು ರೀತಿ ಬಲವಾದ ಪೆಟ್ಟು ಬಿದ್ದಾಗ ಫ್ರ್ಯಾಕ್ಚರ್ ಆಗಿಬಿಡ್ತದೆ, ಎಲುಬು ಮುರಿತ. ಮುರಿದಾಗ ನಾವೇನೇನು ಸಂಪೂರ್ಣ ಮುಂಜಾಗ್ರತಾ ಕ್ರಮಗಳನ್ನು ನಾವು ತೆಗೆದು, ಈ ಎಲುಬು ಮುರಿದ ತಕ್ಷಣ ಅನೇಕ ಲಕ್ಷಣಗಳು ಕಂಡು ಬರ್ತವೆ. ಕೆಲವು ಮಕ್ಕಳಲ್ಲಿರ್ತಕ್ಕಂಥ, ವಯಸ್ಸಾದವರಲ್ಲಿರ್ತಕ್ಕಂಥ ಅದರಲ್ಲಿ ಎಲುಬು ಭಾಳ ಮೃದುವಾಗಿರುತ್ತೆ. ಏಟು ಬಿದ್ದಾಗ ಅದು ಒತ್ತಿರ್ತದಷ್ಟೇ, ಎಲುಬು ಮುರಿದಿರಲ್ಲ, ನೋವು ಇರುತ್ತೆ. ಆವಾಗ ಏನಾಗುತ್ತೆ ಅಂತಂತಂದರೆ, ತಲೆ ಮೇಲೆ ಬಿದ್ದರೆ, ಏಟು ಬಿದ್ದರೆ ಏನಾಗುತ್ತೆ, ಸೂಕ್ಷ್ಮವಾದ ಎಲುಬಿನ ಮೇಲೆ ಏಟು ಬಿದ್ದರೆ ಅದು ಮುರಿದಿರಲ್ಲ, ಒತ್ತಿರುತ್ತೆ. ಅಲ್ಲಿ ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ನೋವು ನಾವು ನೋಡ್ಬೋದು, ನೋವುಗಳನ್ನ. ಇದು ಅಪೂರ್ಣ ಮುರಿತ ಅಂತ ನಾವು ಕರಿತೀವಿ. ನಾವು ಪೂರ್ತಿಯಾಗಿ ಎಲುಬು ಮುರಿದ್ರೆ ನಾಲ್ಕೈದು ಚೂರಾಗಿರ್ತದೆ ಒಳಗಡೆಗೆ. ಅದಕ್ಕಾಗಿ ಹೆಚ್ಚಿನ ಮುರಿತದಲ್ಲಿ 3 ಅಥವಾ 4 ಚೂರುಗಳಾದರೆ ಅಲ್ಲಿ ಭಾಳ ಗಾಯಗಳಾಗಿರ್ತವೆ, ತರ್ಚಿರ್ತತೆ. ಆಮೇಲೆ ಮೇಲೆ ಏನೇನೋ ಸಮಸ್ಯೆಗಳಾಗಿ ವ್ಯಕ್ತಿ ಓಡಾಡ್ದಂಗೆ ಆಗಿರ್ತತೆ, ಮೇಲೆ ಕೆತ್ತ ಬರ ಎತ್ತಕ್ಕಾಗೋದಿಲ್ಲ ಕೈನ. ಇವೆಲ್ಲ ಸಮಸ್ಯೆಗಳು ಕ್ರಿಯೇಟ್ ಆಗಿರ್ತವೆ ಈ ಫ್ರ್ಯಾಕ್ಚರ್ನಲ್ಲಿ, ಎಲುಬು ಮುರಿತದಲ್ಲಿ. ಈ ಕಡೆ ಚರ್ಮ ಸುತ್ತಮುತ್ತ ಇರೋ ಭಾಗ ಅಪಾಯ ಇರ್ತದೆ. ಅದರಿಂದ ರೋಗಕಾರಕ ಕ್ರಿಮಿಗಳು ಸಂಸರ್ಗವಾಗುವ ಸಂಭವ ಇರ್ತದೆ. ಸಂಕೀರ್ಣ ಮುರಿತದಲ್ಲಿ ಎಲುಬು ಮುರಿದು ಚರ್ಮ ಸುತ್ತಮುತ್ತಲಿನ ಭಾಗಗಳಲ್ಲಿ ಅಪಾಯ ಇರ್ತದೆ. ಅದರ ಜೊತೆಗೆ ಮೆದುಳು ಬಳ್ಳಿ, ಶ್ವಾಸಕೋಶ, ಪಿತ್ತಕೋಶ ಮೊದಲಾದ ಯಾವುದಾದ್ರೂ ಅಪಾಯ ಅಂಗ ಅಪಾಯಕ್ಕೆ ಸಿಕ್ಕಿರ್ತದೆ. ಸಾಮಾನ್ಯ ಲಕ್ಷಣಗಳು ಎಲುಬು ಮುರಿದ ತಕ್ಷಣಕ್ಕೆ ಏನು ಕಂಡು ಬರ್ತವೆ ಅಂತಂತ ಹೇಳಿದರೆ, ಎಲುಬು ಮುರಿದ ಕಡೆ ಸಿಕ್ಕಾಪಟ್ಟೆ ನೋವು ಇರ್ತದೆ. ಆ ನೋವು ತಡ್ಕೊಳಕ್ಕಾಗ್ತಿರಲ್ಲ, ಅಷ್ಟಕ್ಕೊಂದು ನೋವು ಇರುತ್ತೆ. ಅಂಗದ ಚಲನೆಗೆ ಅವಕಾಶನೇ ಇರೋದಿಲ್ಲ. ಹಿಂಗೆ ಮ್ಯಾಲೆ ಕೆತ್ತಕ್ಕೆ ಬರೋದಿಲ್ಲ, ಕೈ ಇಳಿಯೋಕೆ ಬರೋದಿಲ್ಲ. ಮುರಿದ ಜಾಗದಲ್ಲಿ ಸಿಕ್ಕಾಪಟ್ಟೆ ಸ್ವೆಲ್ಲಿಂಗ್ ಬಂದಿರ್ತದೆ, ಬಾವು ಬಂದಿರ್ತದೆ ಸಿಕ್ಕಾಪಟ್ಟೆ. ಆಮೇಲೆ ಅದು ಸೊಟ್ಟಾಗಿರ್ತದೆ, ಎಲ್ಲ ಕಂಪ್ಲೀಟ್ ಎಲ್ಲ ಬೆಂಡಾಗಿರ್ತದೆ. ಅದು ಅಲ್ಲಾಡಿಸಿದರೆ ಅವಾಗ ತಿಕ್ಕಾಟದಿಂದ ಕಟ್ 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 ಅಂತ ಸೌಂಡ್ ಬರ್ತದೆ ಒಳಗಡೆಗೆ ಮ್ಯಾಲೆ ಕೆತ್ತಿದರೆ. ಅದಕ್ಕೆ ನಾವೇನು ಮಾಡಬೇಕು, ತಕ್ಷಣ ಆಗಿಬಿಡ್ತವೆ ಇವೆಲ್ಲ, ತಕ್ಷಣ ಸಂಭವಿಸ್ತವೆ. ನನಗೊಂದು ಸರಿ ಆಗಿತ್ತು, ಕಾಲು ಒಂದು ಸಣ್ಣ ಎಡಗಡೆ ಬೆರಳಿನ ಎಲುಬು ಮುರಿದುಬಿಟ್ಟು ಚೂರಾಗಿತ್ತು. ಬಸ್ಸು ಹತ್ತುವಾಗ ಆ ಹಂಪ್ಸಿನ ಮೇಲೆ ಫಾಸ್ಟಾಗಿ ಬಂದು ಗಾಡಿನ ಹತ್ತಿಬಿಟ್ಟೆ, ಹಂಪ್ಸಿನ ಮೇಲೆ ಎತ್ತಿ ಮೇಲೆ ಕೊಸ್ತು ಕೆಳಗೆ ಬಿಸಾಕ್ಬಿಡ್ತು.
ಅಲ್ಲೇನು ಅಷ್ಟೇ ನೋಡಿರಿ, ನಿಮಗೆ ಆ ನೋವು ಕೇಳ್ತೀಯ, ಕಾಲು ಎತ್ತಕ್ಕೆ ಬರೋದಿಲ್ಲ, ನಡೆಯಕ್ಕೆ ಬರೋದಿಲ್ಲ. ಇವನ್ನೆಲ್ಲ ನಾನು ಅನುಭವಿಸಿದ್ದೀನಿ ಇದನ್ನು. ಆಮೇಲೆ ತಕ್ಷಣ ನಮಗೇನು, ನಾವು ರೋಗಿಗೆ ಏನು ಮಾಡ್ಬೇಕಂತ ಅವನಿಗೇನು ಗೊತ್ತಾಗೋದಿಲ್ಲ. ನೋಡಿದರು ಸ್ವಲ್ಪ ಆ ಬಸ್ ಕಂಡಕ್ಟ್ರು ಯಾರು ವಿಚಾರಿಸ್ಕೊಳೋದೇ ಇಲ್ಲ. ಅವ್ರದ್ದೇನೋ ಒಂದು ತಲೆ ಮೇಲೆ ಗುಂಗು, ಇನ್ನೊಂದು ಬಸ್ ಬರ್ತತೆ, ನನಗೆ ಕಲೆಕ್ಷನ್ ಕಡಿಮೆ ಆಗ್ತದಂತಂತೇಳಿ ಆ ದೇಶಾಗಡಿ ಹೋಗಿ ಓಡಿಸ್ತಾ ಇರ್ತಾರೆ ಗಾಡಿನ. ಹಿಂದ್ಗಡೆ ಮನುಷ್ಯರ ಗತಿ ಏನಾಗುತ್ತೆ, ಅವ್ರದ್ದೇನು ಪ್ರಯಾಣಿಕರ ಗತಿ ಏನು, ಯಾವ ಬಸ್ನವರು ಖಾಸಗಿ ಬಸ್ನವರು ಯೋಚನೆ ಮಾಡೋದಿಲ್ಲ. ಆ ಏಟು ಬಿದ್ದಾಗ ಆ ಕಂಡಕ್ಟ್ರ್ ನನ್ನ ವಿಚಾರಿಸಲೇ ಇಲ್ಲ. ಅವ್ರಿಗೇನು ಕಲೆಕ್ಷನ್ ಬೇಕು, ಜನಗಳು ಬೇಕು, ಹಿಂದ್ಗಡೆ ಬಸ್ ಬರೋದಕ್ಕಿಂತ ಮುಂದ್ಗಡೆ ನಾವು ಹೋಗ್ಬೇಕು ಅನ್ನೋದೊಂದು ಭಾವನೆ. ಡೈಲಿ ನಾನು ಓಡಾಡ್ಬೇಕಾದ್ರೆ ಇದು ಅನುಭವಿಸಿದ್ದು ನನಗೆ ಭಾರಿ ಬೇಜಾರಾಯ್ತು ಅವತ್ತು. ನನಗೆ ಅದನ್ನು ಹೇಳೋ ಅವಕಾಶ ಇವತ್ತು ಸಿಕ್ತು ನೋಡಿ. ಹೊರಟೋಗ್ಬಿಟ್ರು. ಅಲ್ಲಿ ಬಿಷ ಇಳಿಸಿದ್ರು ಕಾಲು ಮುಂದಕ್ಕೆ ಇಡಂಗಿಲ್ಲ ಅವರು. ಸ್ವಲ್ಪ ಇಳಿಸಿ ಕೈ ಹಿಡ್ಕೊಂಡು ಒಂದು ಕಟ್ಟೆ ಮೇಲೆ ಕುಂಡ್ರಿಸಿ ಹೋಗ್ಬೇಕಾ, ಕೆಳಗೆ ಇಳಿಸಿದ ಹತ್ರ ನಂಗೆ ಬರ್ರಂತ ಹೊರಟೋಗ್ಬಿಟ್ರು. ಎಷ್ಟು ಕೆಟ್ಟ ಒಂದು ಅವ್ಯವಸ್ಥೆ, ಕಾನೂನು ಅವ್ಯವಸ್ಥೆ ನಮ್ಮಲ್ಲಿ. ಮನುಷ್ಯನಿಗೆ ಇನ್ನೇನು ಅದ್ರಂಗೆ ಬಿಸಾಕೆ ಹೋಗ್ಬಿಡ್ತಾರೆ. ನಾನು ಡ್ಯೂಟಿನಲ್ಲಿ ಇದ್ದಾಗ ಇದು ನಡೆದ ಘಟನೆ. ಇಷ್ಟಕ್ಕೊಂದು ಬೇಜವಾಬ್ದಾರಿತನ, ನನಗಿನ್ನೇನು ಕಾಲೇ ಕಟ್ಟಾಗಿಬಿಡತ್ತೆ ಅಂತಂತೇಳಿ ಯಾರೋ ಬಂದು ಬೈಕ್ನ ಕರ್ಕೊಂಡೋಗಿ ಮನೆಗೆ ತಲುಪಿಸಿದ್ರು ನನಗೆ. ಇವತ್ತು ಅಂಥ ಪರಿಸ್ಥಿತಿ ನಮ್ಮಲ್ಲಿ ಇದೆ, ಈ ಬಸ್ನರ ಹಾವಳಿ. ಅದಕ್ಕೆ ಇದಕ್ಕೇನೋ ಸರ್ಕಾರದವರು ಮುಂಜಾಗ್ರತೆ ಕ್ರಮವಾಗಿ ಅವರಿಗೆ ತಿಳುವಳಿಕೆ ನೀಡಿ, ಅಲ್ಲ ಈಗೆಲ್ಲ ಕಡಿಮೆ ಆದವು ಬಿಡಿ, ಎಲ್ಲ ಗೌರ್ಮೆಂಟ್ ಬಸ್ ಬಿಟ್ಟಿದ್ದಾರೆ. ಇಂಥ ಸಂದರ್ಭಗಳು ಸಂಭವಿಸ್ಬಿಡ್ತವೆ. ಆ ಫ್ರ್ಯಾಕ್ಚರ್ ಆದ ತಕ್ಷಣಕ್ಕೆ ಮನುಷ್ಯನಿಗೆ ಸುತ್ತಲೂ ಮನುಷ್ಯರು ಸೇರಿಕೊಳ್ಳದಂತೆ ನೋಡ್ಕೊಬೇಕು, ಗಾಳಿ ಆಡಂಗೆ ಬಿಡಬೇಕು ಅವನಿಗೆ. ಎಲುಬು ಮುರಿದು ರಕ್ತಸ್ರಾವ ಆದಾಗ ಅದನ್ನು ನಿಲ್ಲಿಸೋಕ್ಕೆ ನಾವು ಪಟ್ಟಿಯನ್ನು ಕಟ್ಟಿ ಆ ರಕ್ತಸ್ರಾವವನ್ನು ನಿಲ್ಲಿಸೋದಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಸಾಮಾನ್ಯ ಮುರಿತವಾಗಿದ್ದಲ್ಲಿ ಇದನ್ನು ಸಾಧ್ಯವಿದ್ದಷ್ಟು ಎಳೆದು ಪಟ್ಟಿ ಎಳೆದು ಕಟ್ಟಬೇಕು. ಅದನ್ನು ಅನುಭವ ಇದ್ದವರು ಮಾಡ್ತಾರೆ, ಅದು ನಮ್ಮ ಕೈಲಿ ಅವನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಹಾಸ್ಪಿಟ್ಲಿಗೆ ರೋಗಿಯನ್ನು ಸಾಗಿಸ್ಬೇಕು. ಎಲುಬು ಮುರಿದ ಜಾಗ ಸಂಪೂರ್ಣ ವಿಶ್ರಾಂತಿ ಕೊಡಬೇಕು. ತಿಕ್ಕುವುದಾಗಲಿ ಅವಾಗ ಏನು ಮಾಡ್ತಾರೆ, ಎಲ್ಲ ಎಲ್ಲ ಇದು ಮಾಡಿಬಿಡ್ತಾರೆ, ಮಸಾಜ್ ಮಾಡಿಬಿಡ್ತಾರೆ. ಅವಾಗ ಮಾಡಬಾರ್ದು ಅದನ್ನು. ಮುರಿದ ಭಾಗಕ್ಕೆ ವಿಶ್ರಾಂತಿ ಕೊಡಬೇಕು. ತಿಕ್ಕುವುದಾಗಲಿ, ಬಿಗಿಯಾದ ಪಟ್ಟಿಯನ್ನು ಮೇಲೆ ಕಟ್ಟುವುದಾಗಲಿ ಯಾವುದನ್ನು ಮಾಡಬಾರ್ದು. ಮುರಿದ ಭಾಗ ಅದನ್ನು ಹಾಗೇ ಬಿಡಬೇಕು, ಅದನ್ನು ವಿಶ್ರಾಂತಿ ಕೈ ಬಿಟ್ಟು ಬಿಡಬೇಕು. ಹೀಗಾಗಿ ಈ ಮುರಿದ ಭಾಗದಲ್ಲಿ ಈ ಬಸ್ ಆಕ್ಸಿಡೆಂಟು ಭಾರಿ ಸಮಸ್ಯೆಗಳ ತಂದೊಡ್ಡಿ ಬಿಡ್ತವೆ. ಅವು ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಅದು ಈ ರೋಗಿ ತುಂಬ ತೊಂದರೆ ಆಗ್ತಿದ್ರೆ ಎಲುಬು ಮುರಿದ ಭಾಗಕ್ಕೆ ಪಟ್ಟಿಯನ್ನು ಕಟ್ಟಿ, ಸಮೀಪದ ಭಾಗಕ್ಕೆ ಪಟ್ಟಿಯನ್ನು ಕಟ್ಟಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು. ಆ ವೈದ್ಯಕೀಯ ಡಾಕ್ಟ್ರ್ ಕಡೆಗೆ ಬಿಟ್ಟರೆ ಅವರೆಲ್ಲ ಸರಿ ಮಾಡ್ತಾರೆ ಅದನ್ನು. ಆಮೇಲೆ ಮುರಿತ ಸಂಶಯವಿದ್ದಾಗಲೂ ಎಲುಬು ಮುರಿತದ ಚಿಕಿತ್ಸೆ ಉಪಚಾರ ಮಾಡಬೇಕು. ಅವರೆಲ್ಲ ಮಾಡಿದ ಕ್ಷಕಿರಣ ಎಕ್ಸ್ರೇ ಹೊಡಿಸ್ಬಿಟ್ಟು ನೋಡ್ತಾರೆ ಅದೆಲ್ಲ. ರೋಗಿಗೆ ಗಾಬರಿ ಆಗದಂತೆ ನೋಡ್ಕೊಬೇಕು. ಆಮೇಲೆ ಆ ಟೈಮಿಗೆ ಈ ಚುಚ್ಚುಮದ್ದು ಹಾಕ್ಸ್ಬೇಕು, ನಿದ್ರೆ ಬರುವಂಥ ಒಂದು ಇಂಜೆಕ್ಷನ್ ಕೊಡಿಸ್ಬೇಕು ಅವ್ರಿಗೆ. ಮಾತ್ರೆ ಬೇಕಾದಷ್ಟು ಮಾತ್ರೆಗಳು, ನೋವು ಕಡಿಮೆ ಆಗೋಂಥ ಮಾತ್ರೆಗಳು ಬೇಕಾದಷ್ಟು ಇದ್ದಾವೆ, ಅವ್ನು ಮಾಡಿದ್ರಾತು. ಒಳ್ಳೆಯ ಗಾಳಿ, ವಿಶ್ರಾಂತಿ, ಒಳ್ಳೆಯ ಹಾಸಿಗೆ, ಹೊದಿಕೆ, ಆಮೇಲೆ ಲಘುವಾದ ಆಹಾರಗಳನ್ನು ಕೊಡಬೇಕು ರೋಗಿಗೆ. ಇಷ್ಟು ಹೇಳಿ ನಾನು ಇವತ್ತು ಫ್ರ್ಯಾಕ್ಚರ್ ಬಗ್ಗೆ, ಎಲುಬು ಮುರಿತದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನಿಷಿಯಲ್ ಸ್ಟೇಜ್ ಪ್ರತಿಯೊಬ್ಬರೂ ಇದನ್ನು ಮಾಡಬೇಕು. ಇದನ್ನು ಸಾಮಾನ್ಯ ದಿನದ ಬದುಕಿನಲ್ಲಿ ಎಲ್ಲ ಮನುಷ್ಯರಿಗೆ ಆಗ್ತಕ್ಕಂಥ ಕೆಲಸಗಳಿವು. ಇದ್ರ ಬಗ್ಗೆ ಮನೆ ಯಜಮಾನರಿಗಾಗಲಿ ಸುತ್ತಮುತ್ತಲರಿಗಾಗಲಿ ಎಲ್ಲ ಮಾಹಿತಿ ಗೊತ್ತಿರಬೇಕು. ಯಾರೇ ಆಗಲಿ, ಅವ್ರ ಮನೆಯವರು ಇರಲಿ ಇರಲಿ, ಆ ತಕ್ಷಣಕ್ಕೆ ನಮ್ಮ ಕಣ್ಣೀರಿಗೆ ಬಿತ್ತು ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಸೇರಿಸ್ಬೇಕಂತ ಒಂದು ಮಾನವೀಯ ಗುಣ ನಮ್ಮಲ್ಲಿರಬೇಕು. ಎದುರೇ ಇಲ್ಲೇ ಪೊಲೀಸ್ನವ್ರು ಬಂದು ಆಮೇಲೆ ಆ ಕೇಸ್ ಈ ಕೇಸ್ ಇಲ್ಲಪ್ಪ ನಮ್ಗೆ ಯಾಕೆ ಬೇಕು ನಡಿ ಹೋಗೋಣ ಅಂತ ಅನ್ನೋದು ಮಾನವೀಯತೆ ಅಲ್ಲ ಅದು. ಎಲ್ಲರೂ ಏನೇನೋ ಸಮಸ್ಯೆಗಳಿರ್ತವೆ, ಎಲ್ಲರೂ ಮನೆಯವ್ರ ಹತ್ರ ಇರೋದಿಲ್ಲ, ಒಂದೊಂದು ಸರಿ ಆಗಿಬಿಡ್ತವೆ. ಆವಾಗ ನಾವು ಅಕ್ಕಪಕ್ಕದಾಗಿದ್ದರೂ ಒಂದು ಹೃದಯ ಸ್ಪರ್ಶಿ ಕೆಲಸವನ್ನು ಮಾಡಬೇಕದು. ಆಕ್ಸಿಡೆಂಟ್ ಆಗಿರಲಿ, ಮತ್ತೊಂದೇನೇ ಆಗಿರಲಿ, ಅವ್ರನ್ನ ಆಸ್ಪತ್ರೆ ತಕ್ಷಣ ಅವ್ರು ಏನು ಮಾಡೋದು ಬೇಕಾಗಿಲ್ಲ, ನೀವು ಆಸ್ಪತ್ರೆಗೆ ಹೋಗಿ ಹಾಕುವಷ್ಟು ಮಾನವೀಯ ಗುಣಗಳನ್ನು ಹೊಂದಿರಬೇಕು ನೀವು. ನಮಸ್ಕಾರ. 10 ಸಾರಿ ನಾನು ಕೈ ಮುಗಿದು ಕೇಳಿಕೊಂತ ಇರ್ತೇನೆ, ನಾವೇ ಆಗಲಿ ಇನ್ಯಾರೇ ಆಗಲಿ ನೋಡಿದರೂ ಅವ್ರನ್ನ ಆಸ್ಪತ್ರೆಗೆ ಸೇರಿಸುವಷ್ಟು ಮಾನವೀಯ ಗುಣ ನಿಮ್ಮಲ್ಲಿ ಇರಲಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ನೀವೆಲ್ಲ ನೋಡಬೇಕು, ಕೇಳಬೇಕು, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಕೇಳುತ್ತಾ, ಆ ಬಟನ್ ಇರ್ತದಲ್ಲ ಕೆಳಗಡೆ ಬಟನ್ನ ಅದನ್ನು ಒತ್ತಿರಿ. ಆರೋ ಮಾರ್ಕ್ ಇರ್ತತೆ, ಅದನ್ನು ಒತ್ತಿರಿ. ಸಬ್ಸ್ಕ್ರೈಬ್ ಅಂತ ಇರ್ತದೆ, ಅದನ್ನು ಮಾಡಿ ನೀವು. ಆವಾಗ ನೀವು ನೋಡಿದ್ದಕ್ಕೂ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಆಗುತ್ತೆ. ನಮಗೇನು ಸಂಬಂಧ ಇಲ್ಲ, ಏ ಇವನು ಯಾತದ ಏನೋ ಹೇಳ್ತಾನೆ ಅಂತಂತೇಳಿ ಮಾಡಬೇಡಿ. ಇಷ್ಟು ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.